ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟು ಹೆಮ್ಮಾಡಿ, ಬೈಂದೂರು ವಲಯ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ದಿನಾಂಕ 26-11-2022 ಶನಿವಾರದಿಂದ ದಿನಾಂಕ 27-11-2022ರ ಭಾನುವಾರದ ತನಕ 25ನೇ ವರ್ಷದ ರಜತ ಮಹೋತ್ಸವ ಹಾಗೂ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ ಮತ್ತು ವಾರ್ಷಿಕೋತ್ಸವದ ಆತ್ಮೀಯ ಆಮಂತ್ರಣ. ದಿನಾಂಕ 26-11-2022ನೇ ಶನಿವಾರ ಬೆಳಿಗ್ಗೆ 9 ಗಂಟೆಯಿಂದ ಶ್ರೀ ಸುಧಾಕರ್ ಎನ್ ದೇವಾಡಿಗ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹೆಮ್ಮಾಡಿ ಇವರಿಂದ ಹಾಗೂ ಇತರರ ಉಪಸ್ಥಿತಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ತದನಂತರ ನೂತನ ಕೊಠಡಿಯ ಉದ್ಘಾಟನೆ ಜರುಗಲಿದೆ. ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಇಳಿ ಸಂಜೆಯ ತಿಳಿ ತಂಪಿನ ರಂಗಿನ ರಂಗ ವೇದಿಕೆಯಲ್ಲಿ ಚಿಣ್ಣರ ಚಿಲಿಪಿಲಿ ಹಾಗೂ ಸ್ಥಳೀಯರಿಂದ ನೃತ್ಯ ವೈಭವ ಜರುಗಲಿದ್ದು, ಶಾಲಾ ವಿದ್ಯಾರ್ಥಿಗಳಿಂದ ಗಣೇಶ ಸುಬ್ರಹ್ಮಣ್ಯ ಗೀತನಾಟಕ ಜರುಗಲಿದೆ. ಸಂಜೆ 6:30ರಿಂದ ಸಭಾ ಕಾರ್ಯಕ್ರಮ ಜರುಗಲಿದ್ದು, ರಾತ್ರಿ ಗಂಟೆ 9:30ರಿಂದ ನಗೆ ಲೋಕದ ನಗೆ ಸಾಮ್ರಾಟ್, ಕುಂದಾಪುರ ಭಾಷೆಯ ರಾಯಭಾರಿ ಖ್ಯಾತಿಯ ಉಡುಪಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮನು ಹಂದಾಡಿ ಹಾಗೂ ಬಳಗದವರಿಂದ ನಗೆ ಒಡ್ಡೋಲಗ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ 27-11-2022ನೇ ಆದಿತ್ಯವಾರ ಮಧ್ಯಾಹ್ನ 3ರಿಂದ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ. ಸಂಜೆ 5:30ರಿಂದ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಪ್ರತಿಭೆಗಳಿಂದ ವೈವಿಧ್ಯಮಯ ನೃತ್ಯಗಳು ಜರುಗಲಿದ್ದು, ಹಳೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಂದ ಬೆಳ್ಳಿ ಹಬ್ಬ ಊರ್ಮನಿಗೌಜ್ ಕಿರು ಪ್ರಹಸನ ಜರುಗಲಿದೆ. ಸಂಜೆ 6:30ರಿಂದ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮ ಜರುಗಲಿದೆ. ತದನಂತರದಲ್ಲಿ ನಗೆ ಸುನಾಮಿಯ ಸಾಮಾಜಿಕ ನಗೆ ನಾಟಕ ತಂಡ ಓಂಕಾರ್ ಕಲಾವಿದರು ಕನ್ನುಕೆರೆ ತೆಕ್ಕಟ್ಟೆ ಇವರಿಂದ ಎಷ್ಟು ಹೇಳ್ರು ಅಷ್ಟೇ ಇರ್ಲಿ ಬಿಡಿ ಹೊಸ ಹಾಸ್ಯ ಸೇರ್ಪಡೆಯೊಂದಿಗೆ ಸಾಮಾಜಿಕ ನಗೆ ನಾಟಕ ಜರುಗಲಿದೆ. ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಶಾಲಾ ರಜತ ಮಹೋತ್ಸವ ಸಮಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಹಳೆ ವಿದ್ಯಾರ್ಥಿ ಸಂಘ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, SDMC ಹಾಗೂ ಶಿಕ್ಷಕೇತರ ವೃಂದ, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟು ಹೆಮ್ಮಾಡಿ.
ಶಿಕ್ಷಕರು ಹಾಗೂ